ಎಲ್ಲರಿಗೂ ನಮಸ್ಕಾರ. ನಾನು ಅಡ್ವೊಕೇಟ್ ಎಸ್ ಪಿ ನಡುವಿನಮನಿ. ಇವತ್ತಿನ ಈ ಸಂಚಿಕೆಯ ವಿಶೇಷ ಏನಂದರೆ, ಪ್ರಸ್ತುತವಾಗಿ ಭಾರತದಲ್ಲಿರುವಂತಹ ವಿವಿಧ ಪ್ರಕಾರ ಶಿಕ್ಷೆಗಳು ಮತ್ತು ನ್ಯಾಯಾಲಯಗಳ ಶ್ರೇಣಿ ವ್ಯವಸ್ಥೆ ಯಾವ ರೀತಿ ಇದೆ ಮತ್ತು ಆ ನ್ಯಾಯಾಲಯಗಳ ಅಧಿಕಾರ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಭಾರತದಲ್ಲಿ ಪ್ರಸ್ತುತವಾಗಿ ಎಷ್ಟು ರೀತಿಯ ಶಿಕ್ಷೆಗಳು ಇದ್ದಾವೆ ಅಂದರೆ, ಐದು ರೀತಿಯ ಶಿಕ್ಷೆಗಳನ್ನು ನಾವು ಕಾಣ್ಬೋದು. Section fifty three of Indian Penal Code eighteen sixty ಪ್ರಕಾರ ಮೊದಲನೇದಾಗಿ ಮರಣದಂಡನೆ, ಎರಡನೇದು ಆಜೀವ ಕಾರಾವಾಸ, ಲೈಫ್ ಇಂಪ್ರಿಸನ್ಮೆಂಟ್, ಮೂರನೇದಾಗಿ ಲ ಇಂಪ್ರಿಸನ್ಮೆಂಟ್. ಅದರಲ್ಲಿ ಎರಡು, ಒಂದು ರಿಗರಸ್ ಆ್ಯಂಡ್ ಸಿಂಪಲ್ ಅಂದರೆ ಕಠಿಣ ಕಾರಾವಾಸ, ಇನ್ನೊಂದು ಸರಳ ಕಾರಾವಾಸ ಅಂತ. ನಾಲ್ಕನೇದಾಗಿ ಸ್ವತ್ತಿನ ಮುಟ್ಟುಗೋಲು, ಐದನೇದಾಗಿ ದಂಡವನ್ನು. ಈ ಐದು ರೀತಿಯ ಒಂದು ಶಿಕ್ಷೆಗಳನ್ನು ಭಾರತದಲ್ಲಿ ನ್ಯಾಯಾಲಯಗಳು ಶಿಕ್ಷೆಯನ್ನು ವಿಧಿಸಬಹುದಾಗಿದೆ. ಈ ಅಪರಾಧಿಕ ಪ್ರಕರಣಗಳಲ್ಲಿ ಒಂದು ನ್ಯಾಯಾಲಯಗಳ ಶ್ರೇಣಿ ವ್ಯವಸ್ಥೆ ಯಾವ ರೀತಿ ಇದೆ ಅಂದರೆ, ಮೊದಲನೇದಾಗಿ ಉಚ್ಚ ನ್ಯಾಯಾಲಯ, ಅದರ ಕೆಳಗಡೆ ಬರುವಂಥದ್ದು ಸತ್ರ ನ್ಯಾಯಾಲಯ ಅಂದರೆ ಸೆಷನ್ ಕೋರ್ಟ್, ಅದರ ಕೆಳಗಡೆ ಬರುವುದು ಜೆ ಎಂ ಎಫ್ ಸಿ ಅಂದರೆ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಫಸ್ಟ್ ಕ್ಲಾಸ್, ಪ್ರಥಮ ದರ್ಜೆಯ ನ್ಯಾಯಿಕ ದಂಡಾಧಿಕಾರಿಗಳು ಅಂತ. ಅದರ ಕೆಳಗಡೆ ಬರೋದು J M S C, judicial magistrate second class ಅಂದರೆ ದ್ವಿತೀಯ ದರ್ಜೆಯ ನ್ಯಾಯಿಕ ದಂಡಾಧಿಕಾರಿಗಳು. ಈ ಇರುವ ಈ ನ್ಯಾಯಾಲಯಗಳ ಅಧಿಕಾರಗಳು ಎಷ್ಟು ಅಥವಾ ನ್ಯಾಯಾಧೀಶರುಗಳ ಅಧಿಕಾರಗಳು ಎಷ್ಟು ಅಂದರೆ, ಅತಿ ಕಡಿಮೆ ಅಧಿಕಾರವನ್ನು ಹೊಂದಿರುವಂತಹ ಮತ್ತು ತಾಲೂಕು ಮಟ್ಟದಲ್ಲಿ ರಚನೆಗೊಂಡಿರುವಂತಹ J M S C, judicial magistrate second class, ಆ ನ್ಯಾಯ ಅಲ್ಲಿರುವಂತಹ ನ್ಯಾಯಾಧೀಶರ ಅಧಿಕಾರ ಕೇವಲ ಒಂದು ವರ್ಷದವರೆಗೆ ಕಾರಾವಾಸವನ್ನು ಶಿಕ್ಷೆಯನ್ನು ವಿಧಿಸಬಹುದು. ಜೊತೆಗೆ ಒಂದು ಸಾವಿರದಿಂದ ಐದು ಸಾವಿರವರೆಗೆ ದಂಡವನ್ನು ವಿಧಿಸಬಹುದು. ಅದೇ ರೀತಿ ಜೆ ಎಂ ಎಫ್ ಸಿದು ಅದರ ಮೇಲೆ ಒಂದು ಸ್ವಲ್ಪ ಹೆಚ್ಚು ಅಧಿಕಾರವನ್ನು ಹೊಂದಿರುವುದು. ಮೊದಲನೇದಾಗಿ J M F C, judicial magistrate first class, ಇವರ ಅಧಿಕಾರ ಮೂರು ವರ್ಷದವರೆಗೆ ಕಾರಾವಾಸ ಶಿಕ್ಷೆಯನ್ನು ವಿಧಿಸಬಹುದು. ಜೊತೆಗೆ ಐದು ಸಾವಿರದಿಂದ ಹತ್ತು ಸಾವಿರವರೆಗೆ ಒಂದು ದಂಡವನ್ನು ವಿಧಿಸುವಂತಹ ಅಧಿಕಾರವನ್ನು ಇವರು ಹೊಂದಿರುತ್ತಾರೆ. ಇವರು ಇವರ ಮೇಲೆ ಒಬ್ಬ ಸಿ ಜೆ ಎಂ ಮತ್ತು C M M. C J M ಅಂದರೆ ಇಲ್ಲಿ ಚೂ ಚೀಫ್ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್. ಇನ್ನೊಂದು ವಿಶೇಷ, ಮೆಟ್ರೋಪಾಲಿಟನ್ ಏರಿಯಾಗಳಲ್ಲಿ ಮ್ಯಾಜಿಸ್ಟ್ರೇಟ್, ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ಅಂತ ಬಂದರೆ, ಅದರ್ then metropolitan ಏರಿಯಾಗಳಲ್ಲಿ ಚೀಫ್ ಮೆಟ್ರೋಪಾಲಿಟನ್ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ಸ್. ಇನ್ನೊಂದು ವಿಶೇಷ, ಮೆಟ್ರೋಪಾಲಿಟನ್ ಏರಿಯಾಗಳಲ್ಲಿ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ಅಂತ ರಚನೆಗೊಂಡಿರ್ತಾರೆ. ಆದರೆ ಅದರ್ then metropolitan ಏರಿಯಾಗಳಲ್ಲಿ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ಸ್ ಅಂತ ನಾವು ಕರೆಯೋದು ಸಾಮಾನ್ಯ. ಇಲ್ಲಿ ಸಿ ಜೆ ಎಂ ಅಥವಾ ಚೀಫ್ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟು ಮತ್ತು ಚೀಫ್ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟು ಒಂದೇ ಅಧಿಕಾರವನ್ನು ಹೊಂದಿರ್ತಾರೆ. ಚೀಫ್ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಅವರು ಏಳು ವರ್ಷದವರೆಗೆ ದ ಶಿಕ್ಷೆಯನ್ನು ವಿಧಿಸುವಂಥ ಕಾರಾವಾಸ ಶಿಕ್ಷೆಯನ್ನು ವಿಧಿಸಬಹುದು. ಜೊತೆಗೆ ಎಷ್ಟಾದರೂ ಕೂಡ ಒಂದು ಫೈನನ್ನು ದಂಡವನ್ನು ವಿಧಿಸುವಂತಹ ಅಧಿಕಾರವನ್ನು ಹೊಂದಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಚೀಫ್ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ಕೂಡ ಅದೇ ಅಧಿಕಾರನ ಹೊಂದಿರುತ್ತಾರೆ. ಇವ್ರ ಮೇಲ್ಗಡೆ ಒಂದು ಸತ್ರ ನ್ಯಾಯಾಲಯದಲ್ಲಿ ಅಸಿಸ್ಟೆಂಟ್ ಸೆಷನ್ ಜಡ್ಜ್ ಆಗಿ ಕಾರ್ಯನಿರ್ವಹಿಸುವಂತಹ ನ್ಯಾಯಾಧೀಶರು ಹತ್ತು ವರ್ಷದವರೆಗೆ ಕಾರಾವಾಸ ಶಿಕ್ಷೆಯನ್ನು ವಿಧಿಸಬಹುದು. ಜೊತೆಗೆ ಎಷ್ಟಾದರೂ ಕೂಡ ಒಂದು ಕಾನೂನು ರೀತಿ ಕಾನೂನು ರೀತಿ ಜಾರಿಗೊಳಿಸಿರುವಂತಹ ದಂಡವನ್ನು ಇಲ್ಲಿ ವಿಧಿಸಬಹುದಾಗಿದೆ. ಅದೇ ಒಂದು ಸತ್ರ ನ್ಯಾಯಾಲಯದಲ್ಲಿ ಸೆಷನ್ ಜಡ್ಜ್ ಅಥವಾ ಅಡಿಷನಲ್ ಸೆಷನ್ ಜಡ್ಜ್ ಅಂತ ನ್ಯಾಯಾಧೀಶಗಳನ್ನು ನೇಮಕ ಮಾಡಿರ್ತಾರೆ. ಅವರ ಅಧಿಕಾರ ಎನಿ ಸೆಂಟೆನ್ಸ್ ಅಂದರೆ ಒಂದು ಭಾರತೀಯ ಒಂದು ಕಾನೂನಿನ ಪ್ರಕಾರ ಯಾವೆಲ್ಲ ಶಿಕ್ಷೆಗಳನ್ನು ವಿಧಿಸಬಹುದಂತ ಏನು ಅನುಕೂಲ ಅನು ಅನುವು ಮಾಡಿಕೊಟ್ಟಿದ್ದಾರೋ ಅಥವಾ ಭಾರತೀಯ ಕಾನೂನುಗಳಲ್ಲಿ ವಿಧಿಸಬಹುದಾದಂಥ ಯಾವುದೇ ತೆರನಾದ ಶಿಕ್ಷೆಯನ್ನು ಇಲ್ಲಿ ಸೆಷನ್ ಜಡ್ಜ್ ಮತ್ತು ಅಡಿಷನಲ್ ಸೆಷನ್ ಜಡ್ಜ್ ಅವರು ವಿಧಿಸಬಹುದು. ಜೊತೆಗೆ ಎಷ್ಟಾದರೂ ಕೂಡ ಫೈನನ್ನು ವಿಧಿಸಬಹುದು. ಆದರೆ ಒಂದು ಮರಣದಂಡನೆ ವಿಧಿಸಬೇಕಾದ್ರೆ ಈ session judge and additional session judge ಮರಣದಂಡನೆ ವಿಧಿಸಬೇಕಾದ್ರೆ ಹೈಕೋರ್ಟ್ನ ಉಚ್ಚ ನ್ಯಾಯಾಲಯದ ಒಂದು ಅಥರೈಸನ್ನು ಪಡೆದುಕೊಂಡು ಆಮೇಲೆ ಒಂದು ಅಪರಾಧಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಬಹುದು. ಅದರ ಮೇಲೆ ಉಚ್ಚ ನ್ಯಾಯಾಲಯ ಅಂದರೆ ಇಲ್ಲಿ ಯಾವುದೇ ಒಂದು ಶಿಕ್ಷೆಯನ್ನು ವಿಧಿಸಬಹುದು, ಎಷ್ಟಾದರೂ ಕೂಡ ಒಂದು ದಂಡವನ್ನು ಹಾಕಬಹುದಂತಹ ಅಧಿಕಾರನ ಹೊಂದಿರುತ್ತಾರೆ. ಅದೇ ರೀತಿ ಈ ದಿವಾಣಿ ಪ್ರ ಪ್ರಕರಣಗಳಲ್ಲಿ ಬಂದರೆ, ಸಿವಿಲ್ ಮ್ಯಾಟರ್ಸ್ ಕಡೆ ಬಂದರೆ, ಮೊದಲನೇದಾಗಿ ಅವರು ಡಿಸ್ಟಿಕ್ ಜಡ್ಜ್, ಈಗ ಹೈಕೋರ್ಟ್ ಉಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯದ ಕೆಳಗಡೆ ಜಿಲ್ಲಾ ನ್ಯಾಯಾಲಯಗಳು, ಅದರ ಕೆಳಗಡೆ ಸೀನಿಯರ್ ಸಿವಿಲ್ ಜಡ್ಜ್, ಅದರ ಕೆಳಗಡೆ ಜೂನಿಯರ್ ಸಿವಿಲ್ ಜಡ್ಜ್ ಅಂತ ಈ ರೀತಿಯ ಒಂದು ಭಾರತದಲ್ಲಿ ನ್ಯಾಯಾಲಯಗಳ ಶ್ರೇಣಿ ವ್ಯವಸ್ಥೆಯನ್ನು ಹೊಂದಿರುತ್ತದೆ. ನಮಸ್ಕಾರ.